Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and Vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಓಂ ಶನೀಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ನವೆಂಬರ್ ತಿಂಗಳ ಮಕರ ರಾಶಿ ಭವಿಷ್ಯವನ್ನು ಸಂಪೂರ್ಣ ಮಾಹಿತಿನ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಓಕೆ, ಬನ್ನಿ. ವಿಶೇಷವಾಗಿ ಮಕರ ರಾಶಿಯವರಿಗೆ ನವೆಂಬರ್ ತಿಂಗಳಲ್ಲಿ ಹೇಗಿದೆ ಭವಿಷ್ಯ ನಿಮ್ಮದನ್ನು ತಿಳಿದುಕೊಳ್ಳೋಣ ನೋಡಿ. ಮಕರ ರಾಶಿ ನವೆಂಬರಿಂದ 2026ರ ಒಳಗೆ ದೊಡ್ಡ ಘಟನೆ ನಡೆಯುವ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಮಕರ ರಾಶಿ ಎಂದರೆ ಶನಿಗ್ರಹದ ಸ್ವಭಾವವನ್ನು ಹೊತ್ತಿರುವ ಭೂತತ್ವದ ರಾಶಿ. ಈ ರಾಶಿಯವರು ಸ್ಥಿರ ಮನಸ್ಸಿನವರು, ಶ್ರಮಶೀಲರು, ಶಾಂತವಾಗಿ ಕೆಲಸ ಮಾಡುವ ಗುಣ ಹೊಂದಿರುವವರು. ಅವರ ಜೀವನವು ನಿಧಾನವಾಗಿ ಮುಂದೆ ಸಾಗುತ್ತದೆ. ಆದರೆ ಅವರು ಏನು ಸಾಧಿಸಿದರೂ ಅದನ್ನು ಶಾಶ್ವತವಾಗಿ ನಿರ್ಮಿಸುತ್ತಾರೆ. ಇತ್ತೀಚಿನ ವರ್ಷಗಳಲ್ಲಿ ಮಕರ ರಾಶಿಯವರ ಜೀವನದಲ್ಲಿ ಹಲವು ಬದಲಾವಣೆಗಳು ನಡೆದಿದೆ. ಕೆಲವರಿಗೆ ಉದ್ಯೋಗದಲ್ಲಿ ಪರಿವರ್ತನೆ, ಮತ್ತು ಕೆಲವರಿಗೆ ಮನೆಯಲ್ಲಿನ ಬದಲಾವಣೆ, ಕೆಲವರಿಗೆ ಆರೋಗ್ಯದಲ್ಲಿ ತೊಂದರೆಗಳು. ಆದರೆ ಈಗಿನ ಸಮಯ ಅಂದರೆ ಇಂದಿನಿಂದ 2 ತಿಂಗಳು ಮತ್ತು ಮುಂದಿನ 26ನೇ ವರ್ಷ ಅವರ ಬದುಕಿನಲ್ಲಿ ಹೊಸ ಅಧ್ಯಾಯವನ್ನು ತೆರೆದುಕೊಳ್ಳಲು ಸಿದ್ಧವಾಗಿದೆ. ಸಮಯದ ಚಕ್ರ ಸದಾ ಸುತ್ತುತ್ತಾ ಇರುತ್ತದೆ. ಗ್ರಹಗಳ ಚಲನವು ಜೀವನದ ದಿಕ್ಕನ್ನು ಬದಲಿಸುತ್ತದೆ. ಶನಿ, ಗುರು, ರಾಹು, ಕೇತು ಇಂತಹ ಮಹಾಗ್ರಹಗಳ ಸ್ಥಿತಿ ಬದಲಾಗುವಾಗ ಮಕರ ರಾಶಿಯವರು ಜೀವನದ ಹೊಸ ಪಾಠಗಳನ್ನು ಕಲಿಯುತ್ತಾರೆ. ಈ 2 ತಿಂಗಳ ಅವಧಿಯಲ್ಲಿ ಶನಿ ತನ್ನ ನೈಜ ಸ್ವಗ್ರಹದಲ್ಲಿ ನಿಧಾನವಾಗಿ ಚಲಿಸುತ್ತಿದ್ದಾನೆ. ಇದರ ಪರಿಣಾಮವಾಗಿ ಮಕರ ರಾಶಿಯವರಿಗೆ ಇಂದಿನ ಶ್ರಮದ ಫಲ ದೊರೆಯುವ ಕಾಲ ಇದು. ಕೆಲಸ ಮಾಡಿದವರ ಫಲ ಸಿಗುವುದು, ಪ್ರಯತ್ನಿಸಿದವರ ಮೆಚ್ಚುಗೆ ಸಿಗುವುದು. ಆದರೆ ಈ ಫಲ ತಕ್ಷಣ ಸಿಗುವುದಿಲ್ಲ. ಶನಿ ಎಂದರೆ ನಿಧಾನವಾದ ಗ್ರಹ. ಅವನ ಅನುಗ್ರಹ ನಿಧಾನವಾಗಿ ಆದರೆ ಸ್ಥಿರವಾಗಿ ಬರುತ್ತದೆ. ಮಕರ ರಾಶಿಯವರು ಈ ಅವಧಿಯಲ್ಲಿ ಹೊಸ ಆತ್ಮವಿಶ್ವಾಸವನ್ನು ಕಾಣುತ್ತಾರೆ. ಅವರು ಕಳೆದ ವರ್ಷಗಳಲ್ಲಿ ಅನುಭವಿಸಿದ ಕಠಿಣ ಅನುಭವಗಳು ಈಗ ಪಾಠಗಳಾಗಿ ತಿರುಗಿವೆ. ಬದುಕಿನ ಪ್ರತಿ ಕಷ್ಟವೂ ಅವರ ಮನಸ್ಸಿನಲ್ಲಿ ದೃಢತೆ ಉಂಟು ಮಾಡಿದೆ. ಈಗ ಆ ದೃಢತೆ ಅವರ ಯಶಸ್ಸಿಗೆ ಮಾರ್ಗವಾಗಲಿದೆ. ಅದೇ ಸಮಯದಲ್ಲಿ ಗುರುಗ್ರಹನು ಸಹಾಯಕರಾಗಿ ಕಾಣಿಸುತ್ತಿದ್ದಾನೆ. ಗುರು ದಶಮ ಭವನದಿಂದ ಕರ್ಮಫಲ ನೀಡುವ ಸಮಯದಲ್ಲಿದ್ದಾನೆ. ಈ ಕಾರಣದಿಂದ ಉದ್ಯೋಗ ಕ್ಷೇತ್ರದಲ್ಲಿ ಚಲನವಲನ ಹೆಚ್ಚಾಗುವುದು, ಹೊಸ ಅವಕಾಶಗಳು ಬರುವುದು.
ಮತ್ತು ಹಿರಿಯರಿಂದ ಮೆಚ್ಚುಗೆ ಸಿಗುವುದು. ಕೆಲವರಿಗೆ ಹೊಸ ಸ್ಥಾನಮಾನ ಸಿಗಬಹುದು. ಈ ಸಮಯದಲ್ಲಿ ಕುಟುಂಬದ ಕ್ಷೇತ್ರದಲ್ಲಿಯೂ ಶಾಂತಿ ಹೆಚ್ಚಾಗುತ್ತದೆ. ಹಿಂದಿನ ಕಾಲದಲ್ಲಿ ಉಂಟಾದ ತಣ್ಣನೆಯ ಸಂಬಂಧಗಳು ನಿಧಾನವಾಗಿ ಸುಧಾರಿಸುತ್ತವೆ. ಸಂಸಾರದ ವ್ಯವಹಾರಗಳಲ್ಲಿ ಸಮತೋಲನ ಮೂಡುತ್ತದೆ. ಯಾರಾದರೂ ಮಕರ ರಾಶಿಯವರು ಹೊಸ ಮನೆ ಅಥವಾ ಆಸ್ತಿ ವಿಚಾರದಲ್ಲಿ ಯೋಚಿಸುತ್ತಿದ್ದರೆ ಇದು ಶುಭ ಕಾಲ. ಆದರೆ ತುರ್ತು ನಿರ್ಧಾರ ತೆಗೆದುಕೊಳ್ಳಬಾರದು. ಶನಿ ಸದಾ ತಾಳ್ಮೆಯನ್ನು ಪರೀಕ್ಷಿಸುವ ಗ್ರಹ. ಹೀಗಾಗಿ ನಿರ್ಧಾರ ಮಾಡುವ ಮುನ್ನ ಎಲ್ಲ ವಿಚಾರವನ್ನು ಚಿಂತನೆ ಮಾಡಬೇಕು. ಆರ್ಥಿಕ ಕ್ಷೇತ್ರದಲ್ಲಿ ಈ 2 ತಿಂಗಳುಗಳು ಮಧ್ಯಮವಾಗಿ ಶುಭಕಾರಕ. ಹಣದ ಆಗಮನ ನಿಧಾನವಾಗಿ ಆದರೆ ನಿರಂತರವಾಗುತ್ತದೆ. ಕಳೆದ ಸಮಯದಲ್ಲಿ ಸಾಲ ಅಥವಾ ಬಾಕಿ ಇದ್ದವರಿಗೂ ನಿಧಾನವಾಗಿ ಪರಿಹಾರ ಕಾಣಬಹುದು. ಕೆಲವು ಮಕರ ರಾಶಿಯವರು ತಮ್ಮ ಹಳೆಯ ಕೆಲಸಗಳಿಂದ ಹೊಸ ಆದಾಯ ಮಾರ್ಗವನ್ನು ಕಂಡುಕೊಳ್ಳಬಹುದು. ಇದು ಹೊಸ ಪ್ರಾರಂಭದ ಸೂಚನೆ. 26ನೆಯ ವರ್ಷ ಪ್ರಾರಂಭವಾಗುವ ವೇಳೆಗೆ ಆ ಮಾರ್ಗಗಳು ದೊಡ್ಡ ರೂಪ ಪಡೆಯಬಹುದು. ಆ ಸಮಯದಲ್ಲಿ ಆರ್ಥಿಕ ಸ್ಥಿತಿ ಸ್ಥಿರವಾಗುವುದು ಮಾತ್ರವಲ್ಲ, ಅಭಿವೃದ್ಧಿಯ ದಿಕ್ಕಿನಲ್ಲೂ ಸಾಗುವುದು. ಮಕರ ರಾಶಿಯವರು ತಮ್ಮ ಜೀವನದಲ್ಲಿ ಕೆಲಸ ಮತ್ತು ಕುಟುಂಬ ಎರಡನ್ನೂ ಸಮನಾಗಿ ನೋಡಿಕೊಳ್ಳಬೇಕು. ಕೆಲಸದ ಒತ್ತಡದಿಂದ ಕುಟುಂಬವನ್ನು ಮರೆತರೆ ಮನಃಶಾಂತಿ ಕಡಿಮೆಯಾಗುತ್ತದೆ. ಈ ಸಮಯದಲ್ಲಿ ಆತ್ಮಶಾಂತಿ ಬಹುಮುಖ್ಯ. ಧ್ಯಾನ, ಪ್ರಾರ್ಥನೆ, ನಡಿಗೆ, ಪ್ರಕೃತಿಯ ಜೊತೆ ಸಮಯ ಕಳೆಯುವುದು ಉಪಯುಕ್ತ. ಶನಿಗ್ರಹ ಭಕ್ತಿಗೆ ಮತ್ತು ಶ್ರಮಕ್ಕೆ ಬಹು ಮಹತ್ವ ನೀಡುತ್ತಾನೆ. ಹೀಗಾಗಿ ಸಕಾರಾತ್ಮಕ ಚಿಂತನೆ ಬೆಳೆಸುವುದು ಮುಖ್ಯ. ಇನ್ನೊಂದು ಪ್ರಮುಖ ಸಂಗತಿ ಎಂದರೆ ಆರೋಗ್ಯ. ಕಳೆದ ವರ್ಷಗಳಲ್ಲಿ ಕೆಲವರಿಗೆ ಹೃದಯ ಸಂಧಿವಾತ ಹಾಗೆ ದೇಹದ ನೋವು ತೊಂದರೆ ನೀಡಿದ್ದರೆ ಈಗ ನಿಧಾನವಾಗಿ ಆರಾಮ ದೊರೆಯಬಹುದು. ಆದರೆ ಅತಿಯಾದ ಕೆಲಸ ಅಥವಾ ನಿದ್ರಾಭಾವದಿಂದ ಶರೀರ ದಣಿಯಬಹುದು. ಹೀಗಾಗಿ ವಿಶ್ರಾಂತಿ ಅಗತ್ಯ. ಮಕರ ರಾಶಿಯವರು ಸಾಮಾನ್ಯವಾಗಿ ಕೆಲಸದಲ್ಲಿ ತೊಡಗಿಸಿಕೊಂಡು ದೇಹದ ಆರೈಕೆ ಮರೆತು ಬಿಡುತ್ತಾರೆ. ಈ 2 ತಿಂಗಳುಗಳಲ್ಲಿ ನಿಯಮಿತ ಜೀವನ ಕ್ರಮ ಪಾಲಿಸುವುದು ಮುಖ್ಯ. ಬೆಳಗ್ಗೆ ಎದ್ದು ಸೂರ್ಯೋದಯದ ಬೆಳಕನ್ನು ನೋಡುವುದು, ನೀರು ಕುಡಿಯುವುದು, ಸರಳ ಆಹಾರ ಸೇವಿಸಲು ಆರೋಗ್ಯದ ಪತ್ತ ಮತ್ತು ಶನಿಗ್ರಹದ ಅನುಗ್ರಹ ಪಡೆಯಲು ಶನಿವಾರದಂದು ದಾನ ಅಥವಾ ಸೇವೆ ಮಾಡುವುದು ಒಳಿತು. ಬಡವರಿಗೆ ಅನ್ನ ನೀಡುವುದು, ಕಪ್ಪು ಎಳ್ಳು ಅಥವಾ ಎಣ್ಣೆ ದೀಪ ಹಚ್ಚುವುದು ಶ್ರೇಷ್ಠ. ಇದರ ಮೂಲಕ ಮನಸ್ಸಿನ ಭಾರ ಕಡಿಮೆಯಾಗುತ್ತದೆ, ಆತ್ಮವಿಶ್ವಾಸ ಹೆಚ್ಚುತ್ತದೆ. ಗುರುಗ್ರಹದ ಅನುಗ್ರಹಕ್ಕಾಗಿ ಗುರುವಾರದಂದು ಹಳದಿ ಬಣ್ಣದ ವಸ್ತ್ರ ಅಥವಾ ಹಣ್ಣು ದಾನ ಮಾಡಬಹುದು. ಈ ಸಣ್ಣ ಕಾರ್ಯಗಳು ಮನಸ್ಸಿಗೆ ಶಾಂತಿ ನೀಡುತ್ತದೆ. 26ನೇ ವರ್ಷಕ್ಕೆ ಕಾಲದ ಚಕ್ರ ತಿರುಗಿದಾಗ ಮಕರ ರಾಶಿಯವರು ಜೀವನದ ದೊಡ್ಡ ಬದಲಾವಣೆಯನ್ನು ಕಾಣಬಹುದು. ಕೆಲವರಿಗೆ ಅದು ಹೊಸ ಉದ್ಯೋಗ ರೂಪದಲ್ಲಿ ಬರಬಹುದು, ಕೆಲವರಿಗೆ ವಿವಾಹ ಅಥವಾ ಕುಟುಂಬ ವೃದ್ಧಿಯ ರೂಪದಲ್ಲಿ, ಕೆಲವರಿಗೆ ವಿದೇಶ ಪ್ರಯಾಣದ ರೂಪದಲ್ಲಿ. ಎಲ್ಲರಿಗೂ ಸಾಮಾನ್ಯವಾಗಿ ಹೊಸ ದಿಕ್ಕಿನ ಪ್ರಾರಂಭವಾಗುವುದು ಖಚಿತ. ಹಿಂದಿನ ಕಷ್ಟಗಳು ಫಲ ನೀಡುವ ಕಾಲದ ಬಾಗಿಲಲ್ಲಿ ಅವರು ನಿಂತಿದ್ದಾರೆ. ಶನಿ ಅವರ ಶ್ರಮಕ್ಕೆ ಫಲ ನೀಡಲು ಸಿದ್ಧನಾಗಿದ್ದಾನೆ. ಗುರು ಅವರ ಕರ್ಮವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲು ಪ್ರಯತ್ನಿಸುತ್ತಿದ್ದಾನೆ. ಆದರೆ ಈ ಸಮಯದಲ್ಲಿ ಅತ್ಯಂತ ಮುಖ್ಯವಾದದ್ದು ತಾಳ್ಮೆ ಮತ್ತು ನಂಬಿಕೆ. ಜೀವನದ ಬದಲಾವಣೆಗಳು ನಿಧಾನವಾಗಿ ಸಂಭವಿಸುತ್ತವೆ. ಯಾವ ಕಾರ್ಯಕ್ಕೂ ಆತುರಪಡುವ ಅಗತ್ಯವಿಲ್ಲ. ಪ್ರತಿಯೊಂದು ಪಾಠವು ಸಮಯದೊಂದಿಗೆ ತಿಳಿದು ಬರುತ್ತದೆ. ಶನಿ ಕಲಿಸುವ ಪಾಠಗಳು ಕಠಿಣವಾದರೂ ಅವು ಶಾಶ್ವತ ಫಲ ನೀಡುತ್ತವೆ. ಮಕರ ರಾಶಿಯವರು ತಮ್ಮ ಹಾದಿಯಲ್ಲಿ ಶ್ರದ್ಧೆಯಿಂದ ಮುಂದುವರೆದರೆ 26ನೇ ವರ್ಷ ಅವರ ಜೀವನದ ಉನ್ನತ ಬಿಂದು ಆಗಬಹುದು. ಉದ್ಯೋಗ ಜೀವನ ಮಕರ ರಾಶಿಯವರಿಗೆ ಅತ್ಯಂತ ಮುಖ್ಯ. ಅವರು ಕೆಲಸವಿಲ್ಲದೆ ಬದುಕಲು ಸಾಧ್ಯವಿಲ್ಲ. ಶನಿಗ್ರಹದ ಪ್ರಭಾವದಿಂದ ಅವರಿಗೆ ಕೆಲಸವೇ ಅಂದರೆ ಕೆಲಸವೇ ಆರಾಧನೆ. ಕಳೆದ ಒಂದು ವರ್ಷದಿಂದ ಕೆಲವರಿಗೆ ಕೆಲಸದಲ್ಲಿ ಸ್ಥಿರತೆ ಸಿಕ್ಕಿರಲಿಲ್ಲ. ಕೆಲವು ಹೊಸ ಕೆಲಸದ ಪ್ರಯತ್ನಗಳು ವಿಫಲವಾದವು. ಕೆಲವರಿಗೆ ಮೇಲಧಿಕಾರಿಗಳಿಂದ ಒತ್ತಡ ಕಂಡುಬಂದಿತು. ಆದರೆ ಈಗ ಸಮಯ ಬದಲಾಗುತ್ತಿದೆ. ಶನಿ ನಿಧಾನವಾಗಿ ಫಲ ನೀಡುವ ಹಂತಕ್ಕೆ ಬಂದಿದ್ದಾರೆ. ಗುರುಗ್ರಹ ಕರ್ಮಭವನದಲ್ಲಿ ಇರುವುದರಿಂದ ಶ್ರಮಕ್ಕೆ ಫಲ ದೊರೆಯುತ್ತದೆ. ಉದ್ಯೋಗ ಕ್ಷೇತ್ರದಲ್ಲಿ ಹೊಸ ಬದಲಾವಣೆಗಳ ಸೂಚನೆ ಈಗಲೇ ಕಾಣಿಸುತ್ತಿದೆ. ಕೆಲವು ಮಕರ ರಾಶಿಯವರು ಹೊಸ ಪ್ರಾಜೆಕ್ಟ್ ಅಥವಾ ಹೊಸ ಹೊಸ ಹುದ್ದೆಗೆ ಆಯ್ಕೆಯಾಗಬಹುದು. ಕೆಲವರಿಗೆ ಸರ್ಕಾರದ ಅಥವಾ ದೊಡ್ಡ ಸಂಸ್ಥೆಯ ಸಹಕಾರ ಸಿಗಬಹುದು. ಉದ್ಯೋಗ ಹುಡುಕುತ್ತಿರುವವರಿಗೆ ಹೊಸ ಅವಕಾಶ ಬರುವುದು ಖಚಿತ. ಆದರೆ ಶನಿ ನಿಧಾನವಾದ ಗ್ರಹ ಎಂಬುದರಿಂದ ಆತುರ ಬೇಡ. ಕೆಲಸದ ಸ್ಥಳದಲ್ಲಿ ತಾಳ್ಮೆಯಿಂದ ನಡೆದುಕೊಂಡರೆ ಮೇಲುಸ್ತುವಾರಿ ವ್ಯಕ್ತಿಗಳ ಮೆಚ್ಚುಗೆ ಪಡೆಯಬಹುದು. ಸ್ವಂತ ವ್ಯವಹಾರ ನಡೆಸುವ ಮಕರ ರಾಶಿಯವರಿಗೆ ಈ ಕಾಲ ಹೊಸ ಗ್ರಾಹಕರನ್ನು ತರುವ ಕಾಲ. ಹಳೆಯ ಗ್ರಾಹಕರ ವಿಶ್ವಾಸ ಪುನಃ ಪಡೆಯಲು ಸಮಯ ಬಂದಿದೆ. ವಾಣಿಜ್ಯದಲ್ಲಿ ನಿಧಾನವಾಗಿ ಸ್ಥಿರವಾದ ಲಾಭ ಆರಂಭವಾಗುತ್ತದೆ. ಹೊಸ ವ್ಯವಹಾರ ಪ್ರಾರಂಭಿಸಲು ಯೋಚಿಸುತ್ತಿದ್ದರೆ 2 ತಿಂಗಳ ನಂತರ ಹೆಚ್ಚು ಅನುಕೂಲಕರ ಸಮಯ ಬರುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ಯೋಜನೆ ರೂಪಿಸುವುದು ಸೂಕ್ತ. ಕೆಲವರು ತಾಂತ್ರಿಕ ಅಥವಾ ವಿದ್ಯಾ ಕ್ಷೇತ್ರದಲ್ಲಿ ಕೆಲಸ ಮಾಡುವವರು ಹೊಸ ತಂತ್ರಜ್ಞಾನ ಅಥವಾ ತರಬೇತಿ ಪಡೆಯಬಹುದು. ಇದು ಅವರ ಮುಂದಿನ ಪ್ರಗತಿಗೆ ಪಥದಂತಾಗುತ್ತದೆ. ಹಿರಿಯರು ನೀಡುವ ಸಲಹೆ ಪಾಲಿಸುವುದು ಲಾಭಕಾರಿ. ಶನಿಗ್ರಹ ಹಿರಿಯರ ಗೌರವವನ್ನು ಕಲಿಸುತ್ತದೆ. ಹೀಗಾಗಿ ಅಹಂಕಾರದಿಂದ ದೂರವಿರುವುದು ಮುಖ್ಯ. ಹಣದ ವಿಚಾರದಲ್ಲಿ ಮಕರ ರಾಶಿಯವರು ಯಾವಾಗಲೂ ಎಚ್ಚರಿಕೆಯಿಂದಿರುತ್ತಾರೆ. ಅವರು ಅತಿಯಾಗಿ ಖರ್ಚು ಮಾಡುವವರಲ್ಲ.
ಆದರೆ ಕಳೆದ ಸಮಯದಲ್ಲಿ ಕೆಲವರಿಗೆ ಅಪ್ರತೀಕ್ಷಿತ ವೆಚ್ಚ ಉಂಟಾಗಿತ್ತು. ಮನೆಯ ನಿರ್ಮಾಣ, ಆರೋಗ್ಯ ಅಥವಾ ಕುಟುಂಬದ ಕಾರಣಗಳಿಂದ ಹಣ ಹೊಂದಿರಬಹುದು. ಆದರೆ ಈಗ ಆರ್ಥಿಕ ಸ್ಥಿತಿ ನಿಧಾನವಾಗಿ ಸುಧಾರಣೆಯ ಹಾದಿಯಲ್ಲಿದೆ. ಶನಿ ಮತ್ತು ಗುರುಗಳ ಸಂಯೋಗದಿಂದ ಹೊಸ ಆದಾಯದ ಮಾರ್ಗಗಳು ಕಾಣಿಸುತ್ತಿವೆ. ಕೆಲವರು ಹಳೆಯ ಬಾಕಿಗಳನ್ನು ವಸೂಲಿ ಮಾಡಬಹುದು. ಕೆಲವು ಮಕರ ರಾಶಿಯವರು ಹಳೆಯ ಆಸ್ತಿಯಿಂದ ಅಥವಾ ಹಂಚಿಕೆಗಳಿಂದ ಲಾಭ ಪಡೆಯಬಹುದು. ಉದ್ಯೋಗದ ಕ್ಷೇತ್ರದಲ್ಲಿ ಶ್ರಮ ಮಾಡಿದವರಿಗೆ ವೇತನ ಹೆಚ್ಚಳದ ಸೂಚನೆ ಇದೆ. ಕೆಲವರಿಗೆ ಹೊಸ ಹೂಡಿಕೆಗಳಿಂದ ಫಲ ದೊರೆಯಬಹುದು. ಆದರೆ ಈ ಸಮಯದಲ್ಲಿ ಆರ್ಥಿಕ ಯೋಜನೆ ಅತ್ಯಂತ ಮುಖ್ಯ. ಅಂದರೆ ತುರ್ತು ಖರ್ಚು ಅಥವಾ ಸಾಲದ ನಿರ್ಧಾರ ಬೇಡ. ಶನಿ ನಿಧಾನವಾದ ಗ್ರಹ, ಆದರೆ ಆತ ಯಾವಾಗಲೂ ಜಾಗ್ರತೆ ಕಲಿಸುತ್ತಾನೆ. ಹೊಸ ವ್ಯವಹಾರ ಹಾಗೂ ಹೂಡಿಕೆಗೆ ಮೊದಲು ತಜ್ಞರ ಸಲಹೆ ಪಡೆಯಬೇಕು. 26ನೆಯ ವರ್ಷ ಪ್ರಾರಂಭವಾಗುವ ವೇಳೆಗೆ ಹಣದ ಸ್ಥಿತಿ ಬಲವಾಗುತ್ತದೆ. ಹೊಸ ಉಳಿತಾಯ ಪ್ರಾರಂಭಿಸಲು ಇದು ಉತ್ತಮ ಕಾಲ. ಮನೆಯ ಸದಸ್ಯರ ಸಹಕಾರದಿಂದ ಆರ್ಥಿಕ ಸ್ಥಿತಿ ಸ್ಥಿರವಾಗಬಹುದು. ಮಹಿಳೆಯರಿಗೆ ಆಭರಣ ಅಥವಾ ಆಸ್ತಿ ಕುರಿತ ಲಾಭದ ಸೂಚನೆ ಇದೆ. ಪುರುಷರಿಗೆ ಕೆಲಸದ ಮೂಲಕ ಅಥವಾ ಹಿರಿಯರಿಂದ ಸಹಾಯ ದೊರೆಯಬಹುದು. ಮಕರ ರಾಶಿಯವರು ತಮ್ಮ ಕುಟುಂಬದ ಬಗ್ಗೆ ಒಳಗೆ ತುಂಬ ಕಾಳಜಿಯವರಾದರೂ ಕೆಲವೊಮ್ಮೆ ತಮ್ಮ ಭಾವನೆಗಳನ್ನು ಹೊರಹಾಕಲು ಕಷ್ಟಪಡುತ್ತಾರೆ. ಇದರಿಂದ ತಪ್ಪು ಅರ್ಥವಾಗುವ ಸಾಧ್ಯತೆ ಇರುತ್ತದೆ. ಆದರೆ ಈಗಿನ ಕಾಲ ಕುಟುಂಬ ಸಂಬಂಧಗಳನ್ನು ಬಲಪಡಿಸಲು ಅನುಕೂಲಕರವಾಗಿದೆ. ಹಿಂದಿನ ತಿಂಗಳಲ್ಲಿ ಉಂಟಾದ ಅಸಮಾಧಾನ ಅಥವಾ ತಣ್ಣನೆಯು ಈ ಸಮಯದಲ್ಲಿ ಕಡಿಮೆಯಾಗುತ್ತದೆ. ಪತಿ ಪತ್ನಿ ಅಂದರೆ ಪತಿ ಪತ್ನಿಗಳ ನಡುವೆ ಸಹಕಾರ ಹೆಚ್ಚಾಗುತ್ತದೆ. ಮಕ್ಕಳ ಶಿಕ್ಷಣ ಅಥವಾ ಆರೋಗ್ಯದ ವಿಚಾರದಲ್ಲಿ ಸಂತೋಷ ಸುದ್ದಿ ಬರಬಹುದು. ಕೆಲವರಿಗೆ ವಿವಾಹ ಅಥವಾ ಹೊಸ ಸಂಬಂಧದ ಪ್ರಾರಂಭವಾಗುವ ಸಾಧ್ಯತೆ ಇದೆ. ಹಿರಿಯರ ಆಶೀರ್ವಾದ ಈ ಸಮಯದಲ್ಲಿ ಮುಖ್ಯ ಪಾತ್ರ ವಹಿಸುತ್ತದೆ. ಮಕರ ರಾಶಿಯವರು ವೃತ್ತಿ ಜೀವನದಲ್ಲಿ ಬ್ಯುಸಿಯಾಗಿರುವುದರಿಂದ ಮನೆ ಸದಸ್ಯರೊಂದಿಗೆ ಸಮಯ ಕಳೆಯುವುದು ಕಮ್ಮಿಯಾಗಿರಬಹುದು. ಈ ಸಮಯದಲ್ಲಿ ಆ ಸಮತೋಲನ ತರಲು ಪ್ರಯತ್ನಿಸಬೇಕು. ಸಂಸಾರದಲ್ಲಿ ಸೌಹಾರ್ದತೆ ಇರಲು ಶನಿದೇವರು ಸಹಕಾರ ನೀಡುವರು. ಮಾತಿನ ಅತಿಯಾದ ಕಠಿಣತೆ ದೂರವಿಡಿ. ಶಾಂತವಾಗಿ ಮಾತನಾಡಿ. ಕುಟುಂಬದ ಸದಸ್ಯರ ಅಭಿಪ್ರಾಯ ಕೇಳಿ. ಇದರಿಂದ ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ. ಆದರೆ ಶನಿಗ್ರಹ ಶ್ರಮದ ಪ್ರತೀಕ. ಅತಿಯಾದ ಕೆಲಸದಿಂದ ದೇಹದ ಶಕ್ತಿ ಕುಗ್ಗಬಹುದು. ಹೀಗಾಗಿ ಈ ಸಮಯದಲ್ಲಿ ವಿಶ್ರಾಂತಿ ಮತ್ತು ನಿಯಮಿತ ಜೀವನ ಕ್ರಮ ಅತ್ಯವಶ್ಯಕ. ಬೆಳಗ್ಗೆ ಎದ್ದು ನಡಿಗೆ ಹೋಗುವುದು, ತಾಜಾ ಆಹಾರ ಸೇವಿಸುವುದು, ಸೂರ್ಯನ ಬೆಳಕಿನಲ್ಲಿ ಸ್ವಲ್ಪ ಸಮಯ ಕಳೆಯುವುದು ಆರೋಗ್ಯವನ್ನು ಬಲಪಡಿಸುತ್ತದೆ. ಮನಸ್ಸಿನ ಶಾಂತಿಯು ಆರೋಗ್ಯದ ಭಾಗ್ಯವೇ ಮತ್ತು ಭಾಗವೇ. ಧ್ಯಾನ, ಪ್ರಾರ್ಥನೆ ಅಥವಾ ಮೌನದಲ್ಲಿರುವ ಸಮಯ ದಿನಕ್ಕೆ ಕೆಲವು ಕ್ಷಣ ಇರಲಿ. ಶನಿದೇವರಿಗೆ ಶನಿದೇವರಿಗೆ ಕಪ್ಪು ಬಣ್ಣದ ವಸ್ತ್ರ ಅಥವಾ ಎಣ್ಣೆ ದೀಪ ಅರ್ಪಿಸುವುದು ಮನಸ್ಸಿನ ತಾಳ್ಮೆ ಹೆಚ್ಚಿಸುತ್ತದೆ. ಈ ಕಾಲದಲ್ಲಿ ಮದ್ಯಪಾನ ಅಥವಾ ಅತಿಯಾದ ಆಹಾರವನ್ನು ದೂರವಿಡಬೇಕು. ನೀರು ಹೆಚ್ಚು ಕುಡಿಯಬೇಕು ಮತ್ತು ಶರೀರ ಚಲನೆಯ ಅಭ್ಯಾಸ ಅಗತ್ಯ. 26ನೇ ವರ್ಷ ಪ್ರಾರಂಭದ ವೇಳೆಗೆ ಆರೋಗ್ಯದಲ್ಲಿ ಹೊಸ ಚೈತನ್ಯ ಬರುತ್ತದೆ. ಹಳೆಯ ಕಾಯಿಲೆಗಳು ನಿಧಾನವಾಗಿ ಕಡಿಮೆಯಾಗುತ್ತದೆ. ಶ್ರಮಿಸಿದವರ ದೇಹ ಬಲಿಷ್ಠವಾಗುತ್ತದೆ. ಆದರೆ ಶನಿಯ ಪರೀಕ್ಷೆಯೊಂದಿಗೆ ಸಂಪೂರ್ಣ ಮುಗಿಯುವುದಿಲ್ಲ. ಆದ್ದರಿಂದ ಆರೈಕೆ ಮುಂದುವರಿಯಬೇಕು. ಮಕರ ರಾಶಿಯವರು ಶನಿ ಮತ್ತು ಗುರುಗಳ ಕೃಪೆಯಿಂದ ಮುಂದಿನ 2 ತಿಂಗಳಲ್ಲಿ ಹಾಗೂ 26ನೇ ವರ್ಷದಲ್ಲಿ ದೊಡ್ಡ ಬದಲಾವಣೆಗಳನ್ನು ಕಾಣಲಿದ್ದಾರೆ. ಶ್ರಮಕ್ಕೆ ಫಲ ದೊರೆತು ಉದ್ಯೋಗದಲ್ಲಿ ಪ್ರಗತಿ, ಹಣದಲ್ಲಿ ಸ್ಥಿರತೆ, ಕುಟುಂಬದಲ್ಲಿ ಶಾಂತಿ ಹಾಗೂ ಆರೋಗ್ಯದಲ್ಲಿ ಚೈತನ್ಯ ಉಂಟಾಗುತ್ತದೆ. ಇಂದಿನ ಕಷ್ಟಗಳು ನಿಧಾನವಾಗಿ ಫಲಕಾರಿಯಾಗುತ್ತವೆ. ತಾಳ್ಮೆ, ಶ್ರದ್ಧೆ ಮತ್ತು ಧೈರ್ಯ ಪಾಲನೆಯಿಂದ ಶುಭ ಫಲಗಳು ದೃಢವಾಗುತ್ತವೆ. ಶನಿ ಕಲಿಸುವ ಪಾಠಗಳು ಕಠಿಣವಾದರೂ ಶಾಶ್ವತ ಯಶಸ್ಸು ನೀಡುತ್ತದೆ. ಈ ಕಾಲ ಮಕರ ರಾಶಿಯವರ ಬದುಕಿನಲ್ಲಿ ಹೊಸ ದಿಕ್ಕಿನ ಪ್ರಾರಂಭವಾಗುವ ಮಹತ್ವದ ಸಮಯ. ನೋಡಿದ್ರಲ್ಲ ವೀಕ್ಷಕರೇ, ಈ ನವೆಂಬರಿಂದ 2 ತಿಂಗಳು ಡಿಸೆಂಬರ್ವರೆಗೂ ಯಾವ ಶುಭ ಫಲಗಳಿವೆ ಸಂಪೂರ್ಣ ಮಾಹಿತಿ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಕರ ರಾಶಿಯವರಿಗೆ ಶೇರ್ ಮಾಡೋದನ್ನು ಖಂಡಿತ ಮರೆಯಬೇಡಿ. ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಹೊಸದಾಗಿ ನೋಡೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಸ್ನೇಹಿತರೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.